ಬಿಜೆಪಿಯವರು ರಾಜಕೀಯಕ್ಕೋಸ್ಕರವಾಗಿ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಯಾರು? ಅವರ ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಮನಮೋಹನ್ ಸಿಂಗ್ ಅವರು. ಆಗ ಇದೇ ಬಿಜೆಪಿ ಸೀನಿಯರ್ ಲೀಡರು ಮುರಳಿ ಮನೋಹರ್ ಜೋಶಿ ಏನ್ ಭಾಷಣ ಮಾಡಿದ್ದಾರೆ? ಹ್ಮ್ ಫುಡ್ ಸೆಕ್ಯೂರಿಟಿ ಆಕ್ಟ್ ವಿರೋಧ ಮಾಡಿ ಭಾಷಣ ಮಾಡಿದ್ದಾರೆ. ಹ್ಮ್ ಏನಂತ ಹೇಳಿದ್ದಾರೆ ಗೊತ್ತಾ? It is not a Food Security Act, it is a white I mean vote security act ಅಂತ ಭಾಷಣ ಮಾಡಿದ್ದಾರೆ. ಯಾರು ಮಾತಾಡಿರೋದು? Mister Murali Manohar Joshi, senior leader of the B J P, when this act was introduced in the parliament, in Rajya Sabha, he made this comment and called Food Security Act as Vote Security Act. That means to say they opposed the very Food Security Act, B J P. What right they have? What moral right they have? Number one. Number two, ಕರ್ನಾಟಕದಲ್ಲಿ ಫ್ರೀ ಐದು ಕೆ ಜಿ ಅಕ್ಕಿ ಅನ್ನ ಏಳು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡೋಕೆ ಯಾರು ಮಾಡಿದ್ದು? ಹ್ಮ್ ಯಾರ್ರೀ? ಏಳು ಕೆ ಜಿ ಅಕ್ಕಿ ಕೊಡ್ಲಿಕ್ಕೆ ಫ್ರೀಯಾಗಿ ಕೊಡ್ಬೇಕು ಅಂತ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ. ಅದನ್ನ ಏಳು ಕೆ ಜಿಯಿಂದ ಐದು ಕೆ ಜಿಗಳು ಇಸ್ತವ್ರು ಯಾರು? ಹ್ಮ್ ಏಳು ಕೆ ಜಿಯಿಂದ ಐದು ಕೆ ಜಿಗಳು ಇಸ್ತವ್ರು ಯಾರು? Mister Yediyurappa. Mister Ashoka was in his cabinet. Mister Ashoka now is a leader of the opposition. He was in the Yediyurappa's cabinet. ಯಾಕೆ ಹೋಯ್ ಎರಡು ಕೆ ಎರಡು ಕೆ ಜಿ ಕಮ್ಮಿ ಮಾಡ್ಬಿಟ್ರಲ್ಲ, ಯಾಕೆ ಬಾಯಿ ಉಸಿರೆತ್ ಉಸಿರೆತ್ತಲಿಲ್ಲ? ಹಾ, ಬಿಜೆಪಿ ಅವ್ರು ಯಾಕ್ರಿ ಮಾತಾಡ್ಲಿಲ್ಲ? ಯಾಕೆ ಎರಡು ಕೆ ಜಿ ಕಡಿಮೆ ಮಾಡಿದ್ರು? ಹ? ನೀವು ಕೇಳ್ಬೇಕು, ನೀವು ಕೇಳೋದಿಲ್ಲ ಇವೆಲ್ಲ. ನೀನು ಇತಿಹಾಸ ಮರ್ತು ಬಿಡ್ತೀರಿ ನೀವು.
So it's natural, no, sir.
ಅಲ್ಲ ಹೇಳಮ್ಮ, ನೀನ್ ಯಾವತ್ತಾರು ಕೇಳಿದ್ಯೇನಮ್ಮ?
So it's a natural.
ಏಳು ಕೆ ಜಿಯಿಂದ ಐದು ಕೆ ಜಿಗೆ ಯಾಕೆ ಇಳಿಸಿದ್ರು ಅಂತ ಕೇಳಿದ್ಯಾ?
So every politics surrounds around it. You know, opposition comes, they reduce it.
No no no, it is not that. You must ask the facts.
So now you Tell the facts.
It is these are the facts. This is what happened. This B J P people who opposed the Food Security Act, none other than Murli Manohar Joshi, who is a senior leader, tall leader of the B J P, who opposed the act and called this act as Right, Right Security Act. I mean, Right Security, Vote Security Act. Vote Security Act. And they have reduced from seven kilograms of rice, which I was giving, to five kilograms. Why? ಬಡವ್ರ ಬಗ್ಗೆ ಬಹಳ ಮಾತಾಡೋದು ಬಹಳ ಸುಲಭ. ಫುಡ್, ಆಹಾರ ಪದಾರ್ಥಗಳನ್ನ ಫ್ರೀಯಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದವರು ಯಾರು? Who has decided? Who brought the scheme? It Siddaramaiah. ಈಗ ನಾವು ಏನು ಅಂತ ಹೇಳಿದೀವಿ ಅಂತಂದ್ರೆ, ಯಾರು ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿ ಇದ್ದಾರೆ, ಅವ್ರ ಹತ್ರ ಕೊಡಬೇಡಿಯಪ್ಪ ಅವ್ರನ್ನ, ಅವ್ರನ್ನ ಎ ಪಿ ಎಲ್ ಕಾರ್ಡ್ ಕೊಡಿ, ಕಳಿಸಿ ಅಂತ ಹೇಳಿದೀವಿ. ಹ ಬಡವರಿಗೆಲ್ಲ ಕೊಡ್ಬೇಕಾಗಿರೋದು ಇದು. ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿರೋದು ಬಡವ್ರಿಗೋಸ್ಕರ ಅಲ್ಲ. ಹ್ಮ್ ಗೌರ್ಮೆಂಟ್ ಎಂಪ್ಲಾಯಿಗೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಕೊಡೋರಿಗೆ ಅವರು are they eligible? That's what we are doing. ಬಿಜೆಪಿಯವರು ಅವ್ರು ಹೇಳೋದೆಲ್ಲ ಅವ್ರು ಬಡವ್ರ ಪರವಾಗಿದ್ದಾರ? ಆಯ್ತು, ನಾವು ಐದು ಗ್ಯಾರಂಟಿ ಸ್ಕೀಮ್ಗಳು ಮಾಡಿದ್ದೀವಿ. ಅವ್ರ ರಾಜ್ಯದಲ್ಲಿ ಬಿಜೆಪಿ ರಾಜ್ಯದಲ್ಲಿ ಮಾಡಿದಾರ? ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ ಅವರು ಬಿಜೆಪಿ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಮಾಡಿದಾರ? S C P T S P act ಮಾಡಿದವ್ರು ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅದು ಮಾಡಿದಾರ? ಎಲ್ಲಾದರೂ ಕೇಂದ್ರದಲ್ಲಿ ಮಾಡಿದಾರ? ರಾಜ್ಯದಲ್ಲಿ ಮಾಡಿದಾರ? See, they are against the interest of the poor people of the country. What they have no moral right.
ಅಲ್ಲ, ಅವ್ರ ಅಲಿಗೇಷನ್ ಏನು ಅಂದ್ರೆ ಗ್ಯಾರಂಟಿಗೆ ದುಡ್ಡಿಲ್ಲ, ಹಂಗಾಗಿ ಇದನ್ನ ಮಾಡ್ತಾ ಇದ್ದಾರೆ ಬಿಜೆಪಿ.
ಯಾರು ಹೇಳಿದವರು ದುಡ್ಡಿಲ್ಲ ಅಂತ? ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ ಬಿಜೆಪಿ ಅವ್ರ ಹತ್ರ ದುಡ್ಡಿಲ್ಲ ಅಂತ? ಎಲ್ರಿ ದುಡ್ಡಿಲ್ಲ? ಯಾವ್ದಕ್ಕೆ ದುಡ್ಡಿಲ್ಲ ಹೇಳಪ್ಪ. Tell me to which programme you don't have money.
ಸುಮ್ಮನೆ Political ಆಗಿ ಏನೋ ಹೇಳಿದ್ರೆ ದುಡ್ಡಿಲ್ಲ ಇವ್ರ ಹತ್ರ, ದುಡ್ಡಿಲ್ಲ ಇವ್ರ ಹತ್ರ.
ಚುನಾವಣೆ ಹೊತ್ತಲ್ಲಿ ಸಿದ್ದರಾಮಯ್ಯ ಅವರು ಭಾಷಣ ಮಾಡಿದ್ರು, ಕಾಕಾ ಪಾಟೀಲ್ಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ, ಅವ್ರಿಗೂ ಕೊಡ್ತೀವಿ ಅಂತ. ಈಗ ಯಾಕೆ ತೆಗಿತಾ ಇದಾರೆ?
ಹೌದು ಹೌದು, ಈಗ ನಿನ್ ನಿಮ್ಮ ಮಿಸಸ್ಗೂ ತಿರ್ಗಾಡಕ್ಕಿಲ್ವಾ? ಹ
ತಿರ್ಗಾ
ಅಂದ್ರೆ ಬೆಂಗಳೂರಿನಲ್ಲಿ ಇದ್ರೆ ಫ್ರೀಯಾಗಿ ತಿರ್ಗಾಡಲ್ವೇನ್ರಿ ಬಸ್ನಲ್ಲಿ?
ಗೊತ್ತಾಯ್ತು,
ಹ ಏನ್ ಡಿಫ್ರೆನ್ಶಿಯೇಟ್ ಡಿಸ್ಟಿಂಗ್ವಿಷ್ ಮಾಡಿದೀವ, ಇಂಥವ್ರಿಗೆ ಕೊಡಬೇಕು ಇಂಥವ್ರಿಗೆ ಹೋಗ್ಬಾರ್ದು ಅಂತ?
ಎಲ್ಲರೂ ತಿರ್ಗಾ
ಬಿಜೆಪಿ ಅವರು ಅಶೋಕ್ ಹೆಂಡತಿ ಹೋಗಲ್ವಾ? ಹ
ಕಾಂಗ್ರೆಸ್ ಗ್ಯಾರಂಟಿ ತಂದ್ಮೇಲೆ ಅನುದಾನಗಳು ಕಡಿಮೆ ಆಯಿತು ಅನ್ನುವಂತ
ಯಾರು ಹೇಳ ಎಲ್ಲ ಯಾವ್ದು ಕಡಿಮೆ ಆಗಿದೆ
ಶಾಸಕರುಗಳಿಗೆ
ಬಿಜೆಪಿ ನೇರವಾಗಿ ಆರೋಪ
ನೋಡಿ, ಕೇಳಿಯಪ್ಪ.
ಅನುದಾನಗಳನ್ನ ಕೊಡ್ತಾ ಇಲ್ಲ ಅನ್ನುವಂತ,
ಬಜೆಟ್ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಡೆವಲಪ್ಮೆಂಟ್ ವರ್ಕ್ಸ್ಗೆ ಇಟ್ಟಿದ್ದೀವಿ. ಎಷ್ಟು? ಅವ್ರಿಗಿನ್ ಜಾಸ್ತಿನ ಕಡಿಮೆನಾ? ಹ್ಮ್ ನೀವು ಬಿಜೆಪಿ ಅವ್ರು ಹೇಳೋದ್ ಕೇಳ್ಕೊಂಡು ನನ್ಗೆ ಪ್ರಶ್ನೆ ಮಾಡಿದ್ರೆ ಅಲ್ಲಪ್ಪ, ನೀವು ಅಂಕಿಅಂಶಗಳ ಮೂಲಕ ನೋಡಿ, ಅವ್ರ ಕಾಲದಲ್ಲಿ ಎಷ್ಟು ಇಟ್ಟಿದ್ರು ಡೆವಲಪ್ಮೆಂಟ್ ವರ್ಕ್ಸ್, ನಮ್ಮ ಕಾಲದಲ್ಲಿ ಎಷ್ಟು
ಅವಾಗಲೇ ಅಲ್ಲ, ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇರೋಂಥದ್ದು ದುಡ್ಡಿಲ್ಲ, ನಾವು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಲ್ಲ ಅಂತ.
ದುಡ್ಡು ಸಿ ನೋಡ್ರಿ,
ಅದು ವೈರಲ್ಲೂ ಆಗಿದೆ, ಮಾಧ್ಯಮಗಳ ಮುಂದೆ ಮಾತಾಡಿದ್ದಾರೆ.
ಕೆಲವು ಶಾಸಕರು ಕೂಡ ಅದೇ ರೀತಿ ಹೇಳಿರುವಂತ.
ರಾಜು ಕಾಗೆ ಇರ್ಬೋದು,
ಹಾಗಂತಂದ್ರೆ ಅಭಿವೃದ್ಧಿ ಕೆಲಸಗಳು ಸ್ಪೆಷಲ್ ಗ್ರಾಂಟ್ಸ್ ಕೇಳ್ತಾ ಕೇಳಿದ್ರೆ ಸ್ಪೆಷಲ್ ಗ್ರಾಂಟ್ಸ್ ಕೇಳ್ತಾ ಕೇಳೋದು ಅವರು ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಲಲ್ಲ.
ಬರೀ ಹತ್ತು ಹತ್ತು ಕೋಟಿನೂ ಕೊಡ್ತಾ ಇಲ್ಲ ಅಂತ ಅಳಲನ್ನ ಹೊತ್ಕೊಂಡಿದಾರಲ್ಲ ಸರ್
ಶಾಸಕರ ಅನುದಾನವೂ ಸಿಗ್ತಾ ಇಲ್ಲ ಅಂತ.
ಯಾ ಯಾರು ಹೇಳ್ದವರು?
ವಿಜಯನಗರ ಡಿ ಕೆ
Who told you?
Vijayanagara ಜಿಲ್ಲೆ ಶಾಸಕ ರಾಜು ಕಾಗೇನೂ ಅಳ್ತಾನೆ ಹೇಳಿದ್ದಾರೆ.
ಆ ಈಗ ಅವ್ರ ಅವ್ರ ಕಾರ್ಯ ಕೊಟ್ಟಿಲ್ವ ಅವ್ರ ದುಡ್ಡು ಅವ್ರನ್ನ?
ನಮ್ಗೆ ಗೊತ್ತು, ನೀವು
ನೋಡಪ್ಪ, ಯಾವಾಗಲೂ ಬಜೆಟ್ನಲ್ಲಿ ಇದಕ್ಕೆ ಬಜೆಟ್ ಮಂಡಿಸುವಾಗ ದುಡ್ಡು ಕೊಟ್ಟಿರ್ತೀವಿ. ನೀರಾವರಿಗೆ ಇಷ್ಟು, ಪಿ ಡಬ್ಲ್ಯೂಡಿಗೆ ಇಷ್ಟು, ರೂರಲ್ ಡೆವಲಪ್ಮೆಂಟ್ಗೆ ಇಷ್ಟು, ಕುಡಿಯೋ ನೀರಿಗೆ ಇಷ್ಟು, ವಿದ್ಯುತ್ಗೆ ಇಷ್ಟು ಅಂತ ಕೊಟ್ಬಿಟ್ಟಿರ್ತೀವಿ. ಅದ್ರ ಮೇಲೆ ಕೇಳೋದು ಇವರು. Did you follow me? Special grants ಅಂದ್ರೆ ಏನು? ಹಾ, ಬಜೆಟ್ನಲ್ಲಿ ಇರೋದಲ್ಲ, ಬಜೆಟ್ ಬಿಟ್ಟು ಕೇಳೋದು. ಸೊ ಅದನ್ನ ಕೊಟ್ಟಿದ್ದೀವಿ. ಅವ್ರು ಕೇಳದಷ್ಟು ಕೊಡಕ್ಕಾಗದೇ ಇರ್ಬೋದು, ಕೊಟ್ಟಿದ್ದೀವಿ. ಸುಮ್ಮನೆ ಅವ್ರು ಹೇಳ್ತಾರೆ ಬಿಜೆ ಹಾಗಾದ್ರೆ ಬಿಜೆಪಿಯವರು ಅಧಿಕಾರದಲ್ಲಿದ್ದರು ಮೂರು ವರ್ಷ ಹತ್ತು ತಿಂಗಳು, ಏನೇನು ಮಾಡಿದ್ದಾರೆ ಹೇಳಿ ನೋಡೋಣ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳು ಕೊಟ್ಟಿದ್ರು. ಎಷ್ಟು ಭರವಸೆಗಳು ಈಡೇರಿಸಿದ್ದಾರೆ?
Hmm Ashoka was a very important minister ಅಲ್ಲ, ರೆವಿನ್ಯೂ ಖಾತೆ ತಗೊಂಡಿರಲ್ಲ.
ರೆವಿನ್ಯೂ
ಎಷ್ಟು ಭರವಸೆಗಳನ್ನು ಈಡೇರಿಸಿದ್ದಾರೆ. ಒಂದು ಲಕ್ಷದವರೆಗೆ ಬ್ಯಾ ಸಾಲ ಮನ್ನಾ ಮಾಡ್ತೀವಿ ಅಂದ್ರು, ಮಾಡಿದ್ರ? ಮೊದಲನೇ ಕ್ಯಾಬಿನೆಟ್ನಲ್ಲೇ ಮಾಡ್ತೀವಿ ಅಂದ್ರು, ಮಾಡಿದ್ರ? ಹೇಳಿ ನೀವೇ. ಒಂದು ಲಕ್ಷದವರೆಗೆ ಎರಡ್ ಸಾವಿರದ ಹದಿನೆಂಟರ ಮ್ಯಾನಿಫೆಸ್ಟೋನ್ನು ಓದಿ ನೀವು ಸ್ವಲ್ಪ, ಅದರಲ್ಲಿ ಎಷ್ಟಾಗಿದೆ? Not even ten percent of them. ಏನೋ ಬಿಜೆಪಿಯವರು ರಾಜಕಾರಣಕ್ಕೋಸ್ಕರವಾಗಿ ಹೇಳ್ತಾ ಇದ್ದಾರೆ. ಈಗ ಗ್ಯಾರಂಟಿ ಯೋಜನೆಗಳು ನಿಲ್ಲಿಸ್ಬಿಡ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ. ನಿಂತಿದ್ದವ? ಯಾವಾಗ ನಿಂತಿದ್ದವೇನ್ರಿ? ನಿಲ್ಸಿದೀವ? ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ರಾಜ್ಯ, ದಿವಾಳಿ ಆಗಿದೆಯಾ?
ಆದ್ರೆ ಪದೇ ಪದೇ ಪರಿಷ್ಕರಣೆ ಬಗ್ಗೆ ಚರ್ಚೆ ಆಗ್ತಿರುತ್ತೆ ಸರ್.
ಏನ್ ಅವರೇ ಹುಟ್ಟಾಕ್ತಾ ಇರೋದು. ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ಹುಟ್ಟಾಕ್ತಾ ಇದ್ದಾರೆ. ಏನ್ ಪರಿಷ್ಕರಣೆ ಮಾಡಿದೀವಿ? ಯಾವ್ದನ್ನು ಪರಿಷ್ಕರಣೆ ಮಾಡಿದೀವಿ?
ಫ್ರೀ ಬಸ್ ವಿಚಾರದಲ್ಲೂ ಪರಿಷ್ಕರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಹಿಂದೆ ಪರಿಷ್ಕರಣೆ ಬಗ್ಗೆ ಚರ್ಚೆ ಆಗ್ತಿತ್ತು.
ಎಲ್ಲಿ ಪರಿಷ್ಕರಣೆ ಮಾಡಿದೀವಿ? ಎಲ್ಲಿ ಮಾಡಿ? ಎಲ್ಲಪ್ಪ ನೀನು ಹೇಳು ಇಂಥದ್ದು ಕಡೆ ಮಾಡಿ.
ಚುನಾವಣೆ ಸಂದರ್ಭದಲ್ಲೂ ಡಿ ಸಿ ಎಂ ಅವರು ಕೂಡ ಅದನ್ನು ಹೇಳಿದ್ರು, ಪರಿಷ್ಕರಣೆ ಆಗ್ಬೇಕು ಅಂತ.
D C M D C M ಹೇಳೋದು ಬಿಟ್ಬಿಡಿ, ನಾನು ಹೇಳ್ತಾ ಇದ್ದೀನಿ. ಡಿ ಸಿ ಎಂ ಆ ಥರ ಹೇಳಿಲ್ಲ ಅಂತ ಹೇಳಿದ್ದಾರೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾನು ಹಂಗೆ ಹೇಳಿಲ್ಲ ಅಂತ.
ಪರಿಷ್ಕರಣೆ ವಿಚಾರದಲ್ಲಿ ಬೇರೆ ಬೇರೆ ಉತ್ತರಗಳು.
ಆಯ್ತು, ಮುನ್ನೂರ ಇಪ್ಪತ್ತೈದು ಕೋಟಿ ಮಹಿಳೆಯರು, ಮುನ್ನೂರ ಇಪ್ಪತ್ತೈದು ಕೋಟಿ ಮಹಿಳೆಯರು ಫ್ರೀಯಾಗಿ, ಅದರಲ್ಲಿ ಬಿಜೆಪಿಯವರು ಸೇರಿಲ್ವಾ? ಹಾ, ಎಲ್ಲ ಧರ್ಮದವರು ಸೇರಿಲ್ವಾ? ಎಲ್ಲ ಜಾತಿಯವರು ಸೇರಿಲ್ವಾ? ನಾವು ಯಾವ್ದಾದ್ರು ಪ್ರೋಗ್ರಾಮ್ ನಿಲ್ಸಿದೀವ? ನೀವು ಅವರು ಮೇಳ ತಾಳ ಮೇಳ ತಾಳ ಅಂದ್ರೆ not all, ಮೇಳ ತಾಳ ಮೇಳ ತಾಳ.
ಇದ್ದಾಗಲೂ ತಾಳ ಹಾಕಿದೀವಿ ಸರ್, ನೀವು ಇರೋದ್ ಪಕ್ಕದಲ್ಲಿ ಇದ್ದಾಗಲೂ ತಾಳ ಹಾಕಿದ್ದೀವಿ ಮೇಡಮ್.
ಇಲ್ಲ ಇಲ್ಲ, ನಾವಿದ್ದಾಗ ಈ ತರ ತಾಳ ಹಾಕ್ತಿರ್ಲಿಲ್ಲ, ಹಿಂಗೆಲ್ಲ ಹಂಗೆಲ್ಲ ಇಲ್ಲ.
ಸರ್, ಈಗ
ಸರ್ ಈಗ
ಈಗ ಒಬ್ಬರು ಕೇಳಿ ಒಬ್ಬರು.
ಬಿ ಪಿ ಎಲ್ ಕಾರ್ಡ್ ವಿಚಾರದಲ್ಲಿ ಅದರಲ್ಲಿ ತೆರಿಗೆ ಕಟ್ಟುವವರು ಸರ್ಕಾರಿ ನೌಕರರ ಜೊತೆಗೆ ಕಟ್ಟಡ ಕಾರ್ಮಿಕರ ಕಾರ್ಡ್ಗಳು ಕೂಡ ರದ್ದಾಗಿದೆ ಅನ್ನೋದ್ರ ಬಗ್ಗೆ ಗೊಂದಲದಲ್ಲಿದ್ದಾರೆ, ಅದನ್ನು ಸ್ವಲ್ಪ
ಹಾ, ಇಲ್ಲಪ್ಪ, ಹೇಳ್ತಾ ಇದ್ದೀನಲ್ರಿ, ಸರ್ಕಾರಿ ನೌಕರರು ಇನ್ಕಮ್ ಟ್ಯಾಕ್ಸ್ ಕೊಡೋರು ಅವ್ರನ್ನ ಬಿಟ್ಟು ಯಾರನ್ನೂ ತೆಗಿಬೇಡಿ ಅಂತ ಹೇಳಿದ್ದೀನಿ.
ಇಲ್ಲ
ಸರ್, ಈಗ exit
sir, election
I am making it very clear. Income tax ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನೂ A P L card A P ಎಲ್ಗೆ ಹೋಗ್ಬಿಟ್ಟು ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿದ್ದೀನಿ.
sir exit poll
ಹಾ,
ಎಲೆಕ್ಷನ್
ಎಕ್ಸಿಟ್
election
ಮುಗ್ದಿದೆ, ಎಕ್ಸಿಟ್ ಪೋಲ್ ಬಂದಿದೆ.
ಎಕ್ಸಿಟ್ ಪೋಲ್ ಹರಿಯಾಣದಲ್ಲಿ ಏನಾಯ್ತು?
ಅಲ್ಲ, ಈಗ ಮೂರು
ಸರ್
ಅಲ್ಲ,
ಬೈ
ಮೂರಿದೆ ಸರ್, ಕರ್ನಾಟಕದಲ್ಲಿ ಬೈ ಎಲೆಕ್ಷನ್
ಅಲ್ಲ ಅಲ್ಲ, ಇಲ್ಲಿ ಬೈ ಎಲೆಕ್ಷನ್ ಇಲ್ಲಪ್ಪ. ಹರಿಯಾಣದಲ್ಲಿ ಏನಾಯ್ತು ನಿಮ್ಮ ಎಕ್ಸಿಟ್ ಪೋಲು? ಅದರಿಂದ ಅದ್ರ ಮೇಲೆ ನಂಬ್ಕೊಳಕ್ಕಾಗಲ್ಲ. ಅದು ಸ್ಯಾಂಪಲ್ ಅಷ್ಟೇ. ಅದೇನು ಇಡೀ ಕಾನ್ಸ್ಟಿಟ್ಯೂನ್ಸಿನೆಲ್ಲ ಸರ್ವೆ ಮಾಡ್ಬಿಟ್ರ? ನಾನು ನನ್ನ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, will win all the three elections, I mean three by elections in Karnataka.
Sir, NABARD ವಿಚಾರ ನಬಾರ್ಡ್ ವಿಚಾರ
ಬೆಳಿಗ್ಗೆ
ನಬಾರ್ಡ್ನಲ್ಲಿ ಏನು ಹೇಳಿ ಮಾಡಿದ್ದಾರೆ ಅಂದರೆ, ಕಳೆದ ವರ್ಷ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಶಾರ್ಟ್ ಟರ್ಮ್ ಲೋನ್ ಕೊಟ್ಟಿದ್ರು, ರೀಫೈನಾನ್ಸಿಂಗ್ ಮಾಡಿದ್ರು. ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿದ್ದಾರೆ. ಎರಡು ಸಾವಿರದ ಮುನ್ನೂರ ನಲವತ್ತು, that means to say ಮೂರು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ಕಡಿಮೆ ಆಗ್ಬಿಟ್ಟದೆ.
ಕಡಿಮೆ fifty eight percent
ನಾ fifty percent, fifty eight percent.
fifty eight fifty eight percent
ಇದು ಅನ್ಯಾಯ, ರೈತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ. ಯಾಕಂದ್ರೆ ನಬಾರ್ಡ್ನವರು ನಮಗೆ ಫ್ರೀಯಾಗಿ ಏನು ಕೊಡಲ್ಲ, ನಾಲ್ಕೂವರೆ ಪರ್ಸೆಂಟ್ ರೇಟ್ನಲ್ಲಿ ಕೊಡ್ತಾರೆ, ಇಂಟ್ರೆಸ್ಟ್ ಕಮ್ಮಿ ರೇಟ್ನಲ್ಲಿ ಕೊಡ್ತಾರೆ. ಗೊತ್ತಾಯ್ತಾ? ನೀವು ಐದು ವರ್ಷದಿಂದ ಸರ್ವೆ ತಗೊಂಡು ನೋಡಿ ಅಂಕಿಅಂಶಗಳನ್ನು, ಐದು ವರ್ಷ ಐದು ಸಾವಿರ ಕೋಟಿ ಮೇಲೆ ಇರೋದು, ಐದು ಸಾವಿರ ಕೋಟಿ ಮೇಲೆ ಇರೋದು ಯಾವಾಗಲೂ. ಮತ್ತೆ ಯಾವಾಗಲೂ ಪ್ಲಸ್ ಆಗ್ತದೆ ಹೊರತು ಮೈನಸ್ ಆಗಲ್ಲ. ಈ ಸಾರಿ ಫಿಫ್ಟಿ ಏಯ್ಟ್ ಪರ್ಸೆಂಟ್ ಮೈನಸ್.
ಏನ್ ನಮ್ಮ ರಾಜ್ಯಕ್ಕೆ ಮಾತ್ರನಾ ಬೇರೆ
ಇಲ್ಲ, ಎಲ್ಲ ರಾಜ್ಯಗಳಿಗೂ ಮಾಡಿದ್ದಾರೆ.
ರೀಸನ್ ಸರ್?
ಏನ್ ಸರ್ ರೀಸನ್ ಏಕಾಏಕಿ ಇಷ್ಟು ಕಡಿಮೆ ಮಾಡೋದು?
ಬೆಳಿಗ್ಗೆ ಏನ್ ರಿಯಾಕ್ಷನ್?
ಏನ್ ರೀಸನ್ ಇಷ್ಟು?
ಆ ರಿಸರ್ವ್ ಬ್ಯಾಂಕ್ನವ್ರು ರಿಸರ್ವ್ ಬ್ಯಾಂಕ್ನವರು ಒಪ್ಲಿಲ್ಲ.
ಹಾಂ.
ಈಗ ನನಗೆ ಗೊತ್ತಿಲ್ಲ, ನನಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿದ್ದೆ ಬೆಳಿಗ್ಗೆ. ಬೆಳಿಗ್ಗೆ ಭೇಟಿ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಈಗ ಆರು ವರ್ಷಗಳಿಂದ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ, ಈಗ ಕಮ್ಮಿ ಮಾಡಿಬಿಟ್ರೆ ಹೆಂಗಮ್ಮ? ನಾವು ನೋಡಿ ಐದು ಲಕ್ಷದವರೆಗೆ ಫ್ರೀ ಬಡ್ಡಿ ರಹಿತವಾಗಿ ಕೊಡ್ತೀವಿ ರೈತರಿಗೆ. ಎಷ್ಟು? ನಾಲ್ಕೂವರೆ ಪರ್ಸೆಂಟ್ ಕೊಡೋರು ಯಾರು? ನಮ್ಮ ಸರ್ಕಾರ. ಆಮೇಲೆ medium term and long term loan ಐದು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ತ್ರೀ ಪರ್ಸೆಂಟ್ ಕೊಡ್ತೀವಿ. More than one thousand two hundred crores ನಾವು ಇಂಟ್ರೆಸ್ಟ್ ಕೊಡ್ತೀವಿ, ಇಂಟ್ರೆಸ್ಟ್ ಅನ್ನು ನಾವು ಭರಿಸ್ತಾ ಇದ್ದೀವಿ. ಈಗ ನಬಾರ್ಡ್ನವರು ಕಮ್ಮಿ ಮಾಡಿಬಿಟ್ಟಿರೋದ್ರಿಂದ you have to go to banks.
ಕಮರ್ಷಿಯಲ್ ಬ್ಯಾಂಕ್ಸ್ಗೆ ಹೋಗ್ಬೇಕಾಗತ್ತೆ. ಕಮರ್ಷಿಯಲ್ ಬ್ಯಾಂಕ್ಸ್ನಲ್ಲಿ ಎಷ್ಟು ಬಡ್ಡಿ ಹಾಕ್ತಾರೆ? ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಹಾಕ್ತಾರೆ. ಇದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ರಲ್ಲ, ಕಮ್ಮಿ ನಿಲ್ಲಿಸ್ಬಿಟ್ರೆ ಏನು ಮಾಡಬೇಕು ನಾವು? Is it not an injustice cost to farmers of Karnataka or the farmers in the country? This is what happening. ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡಲ್ಲ. ಅಶೋಕ ಮಾತಾಡಲ್ಲ, ಯಡಿಯೂರಪ್ಪ ಮಾತಾಡಲ್ಲ, ವಿಜೇಂದ್ರ ಮಾತಾಡಲ್ಲ. ಅವನು ಯಾವನೋ ಒಬ್ಬ ಎಂ ಎಲ್ ಸಿ ಇವರು ಯತ್ನಾಳ್ ಮಾತಾಡಲ್ಲ, ಸಿಟಿ ರವಿ ಮಾತಾಡಲ್ಲ, ಕುಮಾರಸ್ವಾಮಿ ಮಾತಾಡಲ್ಲ. ಆಯ್ತಪ್ಪ, ಇದ್ರ ಬಗ್ಗೆ ಮಾತಾಡಬೇಕಲ್ಲ. ಅನ್ನೇ is it it is a fact. ಐದು ಸಾವಿರದ ಆರುನೂರು ಕೋಟಿ ಹೋದ ವರ್ಷ ಕೊಟ್ಟು ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿರೋದು ಫ್ಯಾಕ್ಟ್. ನಾನು ಪತ್ರನೂ ಬರೆದಿದ್ದೀನಿ, ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ. ಯಮ್ಮನಿಗೆ ಅವ್ರಿಗೆ ಅವರು ಉತ್ತರನೂ ಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಮಾಡಿದ್ದೀವಿ, ಕೇಂದ್ರ ಯಾವುದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಒಪ್ಕೊಂಡಿಲ್ಲ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತೆ ಇದು ಎಂಥದ್ದು
ನೀತಿ ಆಯೋಗ.
ನಬಾರ್ಡ್ ಯಾರ ಕೈ ಕೆಳಗಡೆ ಬರೋದು? ಆ ಯಾರ ಕೈ ಕೆಳಗಡೆಪ್ಪ ಬರೋದು?
Nirmala central central.
ಆ ಮತ್ತೆ ಅವರೇ ಅಸಹಾಯಕತೆ ಎಕ್ಸ್ಪ್ರೆಸ್ ಮಾಡಿದ್ರೆ.